ಸರ್.
ಹಾಂ ಅಮ್ಮ ನಮಸ್ಕಾರ.
ನೈಂಟೀನ್ ಸರ್.
ಯಾವ ಊರಮ್ಮ ನಿಮ್ಮದು?
ಮದ್ದೂರು ಪಕ್ಕ ರುದ್ರಾಕ್ಷಿಪುರ, ಮಂಡ್ಯ ಹತ್ರ.
ಓಕೆ, ಮಂಡ್ಯ ಹತ್ರ. ಎಷ್ಟು ಏನೇನು ಸಮಸ್ಯೆಮ್ಮ?
ನನಗೆ ಹೊಟ್ಟೆ ನೋವಿದೆ, ಊಟ ತಿಂದದ್ದು ಇಲ್ಲೇ ಇದ್ದಂಗಿರುತ್ತೆ, ಮತ್ತು ಕತ್ತು ಇಲ್ಲಿ ನೋವು ಬರುತ್ತೆ, ಇದು ಬೆನ್ನು ಹಿಡ್ಕೊಳ್ಳುತ್ತೆ, ಸೊಂಟ ನೋವದೆ, ಈ ಕಾಲು ಈ ಮೀನುಗಂಡಗಳು ನೋವಿವೆ.
ಹಾಂ. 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 ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇದೆ?
ಇತ್ತೀಚೆಗೆ ಒಂದೆರಡು ವರ್ಷದಿಂದ ಜಾಸ್ತಿ ಸರ್. ಅದಕ್ಕೂ ಮೊದಲೇ ಇಷ್ಟೊಂದಿರಲಿಲ್ಲ, ಅಂದರೆ ಲೈಟಾಗಿತ್ತು.
ಇತ್ತು.
ಒಂದು ಮಾತ್ರೆ ಹಾಕೊಂಡ್ಬಿಡ್ತಿದ್ದೆ ಸರ್ ಒಂದು.
ಈಗ ಎಷ್ಟು ಹಾಸ್ಪಿಟಲ್ ಸುತ್ತಿದ್ರಿ ನೀವು?
ನಾವೆಲ್ಲೂ ಇಲ್ಲ ಸರ್, ಮಿಡಿ ಇಂಗ್ಲೀಷ್ ಮೆಡಿಷನ್ ತಗೋತಿದ್ದೆ. ಇದು ಮಾತ್ರೆ ಎಲ್ಲ ತಗೊತೀನಿ ಅಂದ್ಬಿಟ್ಟು ನಾನು ಇದಕ್ಕೆ
ಯಾವ್ದು ಡಾಕ್ಟ್ರದ್ದು ಹೆಸರು ಹೇಳ್ಬೇಡ್ರಿ, ಆಯಿತಾ?
ಹ್ಞೂ
ಕಣವ ಹೋಗ್ತಿದೆ.
ಹಾಂ, ಯಾವ ಡಾಕ್ಟ್ರ್ ಹೆಸರು ಹೇಳ್ಬೇಡ್ರಿ ಅಂತ ಹೇಳಿದ್ನಲ್ಲ, ಕೊಡ್ರಿ ಅವ್ರ ರಿಪೋರ್ಟ್ಸ್ ಅಲ್ಲ ಸರ್, ಅವು ಎಂಡೋಸ್ಕೋಪಿ.
ಇವಾಗ ತೋರಿಸ್ತಿದ್ದವ್ರು ರಿಪೋರ್ಟ್ ಇಲ್ಲ ಸರ್. ಅವರು ಹೋಮಿಯೋಪತಿ ಕೊಡೋರು.
ಅದೇ ಎಂಡೋಸ್ ಇರಲಿ ಇರಲಿ ಆಯಿತು. ಎಂಡೋಸ್ಕೋಪಿ ಅಷ್ಟೇ ಕೊಡ್ರಿ ನನಗೆ. ಇದು ಎಂಡೋಸ್ಕೋಪಿ ಅಲ್ವಾ?
ಹ್ಞೂ
ಏನು ಹೇಳಿದರು ಡಾಕ್ಟ್ರ್ ಎಂಡೋಸ್ಕೋಪಿ ನೋಡಿ?
ಅದೇ ಹುಣ್ಣಿದೆ ಟ್ಯಾಬ್ಲೆಟ್ ತಗೊಳ್ಳಿ ಸೋಂಪಾಜಡಿನ ಅಂತ ಕೊಟ್ಟಿದ್ರು ಸರ್.
ಅದರಿಂದ ಪ್ರಯೋಜನ ಆಯಿತಾ?
ಇಲ್ಲ ಸರ್, ಅದು ಯಾವುದೋ ಇನ್ನೊಂದು ಬೆಳಗ್ಗೆ ಸಾಯಂಕಾಲ ಬೇರೆ ಬೇರೆ ತಗೊಳ್ಳೋದು ಅಂತ ಸೂರ್ಯಚಂದ್ರ ಅಂತ ಟ್ಯಾಬ್ಲೆಟ್ ಕೊಟ್ಟಿದ್ರು ಸರ್.
ಸರಿ ಅಮ್ಮ, ಆಯಿತು ಆಯ್ತು.
ಅದನ್ನು ತಗೊಂಡು ಜಾಸ್ತಿ ಸುಸ್ತಾಗ್ಬಿಟ್ಟೆ ಸರ್, ಜಾಸ್ತಿ ಗ್ಯಾಸ್ಟ್ರಿಕ್ ಆಗ್ಬಿಡ್ತು ಅವಾಗ.
ಆ ಮಾತ್ರೆ ತೊಗೊಂಡ್ಮೇಲೆ
ಮ ಆಮೇಲೆ ಮತ್ತೆ ಡಾಕ್ಟ್ರ್ ಹತ್ರ ಹೋಗಿ ಈ ಥರ ಆಯ್ತಾ ಇದೆ ಅಂತಲೇ ಸರಿ ಸೋಂಪಾಚಡಿ ಮಾತ್ರ ತಗೊಳ್ಳಿ ಒಂದೆರಡು ತಿಂಗಳು ಅಂದರು ಸರ್.
ಹ್ಞೂ ಹ್ಞೂ
ತಗೊಂಡೆ, ತಗೋತಿದ್ದಾಗ ಏನೂ ಇಲ್ಲ ಸರ್.
ಹ್ಞೂ ಮತ್ತೆ ಪ್ರಾಬ್ಲಮ್ಮಾ?
ಮಾತ್ರೆ ನಿಲ್ಲಿಸ್ತು ಅಂದರೆ ಮತ್ತೆ ಅದೇ. ಮತ್ತು ಈ ಉಪ್ಸಾರು, ಈ ಸೊಪ್ಪೊಂದು ಮಸೊಪ್ಪು, ಈ ಬಸ್ಸಾರು, ಕಾಯಿ ರುಬ್ಬಾಕಿ ಏನು ಸಾರು ಮಾಡ್ತಿಂದ್ರೂ ಗ್ಯಾಸ್ಟ್ರಿಕ್ಕೇ ಸರ್ ನನಗೆ.
ಹ್ಞೂ ಸರಿ ಆಯಿತು. ಈಗ ಕೈಯಲ್ಲಿ ನಿಮ್ಮದು ಸ ವ್ಯತ್ಯಾಸ ಇದೆ ಅಂತ ತೋರಿಸಿದ್ನಲ್ಲ ನಾನು. ಸರ್, ನೀವೇ ನೀವು ಮಗ ಅಲ್ಲ, ಅವ್ರ ಮಗ ಅಲ್ಲ, ನೀವೇ ಕವರ್ ಮಾಡಿರಿ ಹಿಡ್ಕಡೆ ಹಿಂಗೆ.
ಹಾಂ
ಹಾಂ, ಕೈ ಅದೆರಡು ಲೈನ್ ಜೋಡಿಸಮ್ಮ. ಅಲ್ಲಿ ಜೋಡಿಸಿದ್ರಲ್ವಾ ನೋಡ್ರಿ, ಇದು ಲೆವೆಲ್ ಇದೆ ಹೌದಾ? ಇದು ಇದು ಮೇಲೆ ಕೆಳಗೆ ಇದೆ. ಇಲ್ಲಿ ಪೆನ್ನಲ್ಲಿ ಮಾರ್ಕ್ ಮಾಡಿದ್ದೀನಿ ನಾನು, ಕರೆಕ್ಟ್ ತಾನೆ?
ಸರಿ ಸರ್.
ನೀವೇ ಕಣ್ಣಾರೆ ನೋಡ್ತಿದ್ದೀರಲ್ಲ ನೋಡ್ರಿ, ನಾನು ಪೆನ್ನಲ್ಲಿ ಮಾರ್ಕ್ ಮಾಡಿದ್ದೀನಿ.
ಹ್ಞೂ
ಹಿಂಗಿರಬಾರದು, ಇದು ಹೆಂಗೆ ಲೆವೆಲ್ ಇದೆಯಾ ಹಂಗೆಲ್ಲ ಕಡೆ ಲೆವೆಲ್ ಇರಬೇಕು. ಹಾಂ ನೋಡಿ, ಇಲ್ಲಿ ನೋಡಿ, ಬೆರಳು ಇದು ಉದ್ದ ಇದೆ, ಕಾಣ್ತಾ ಇದೆಯಾ?
ಹ್ಞೂ ಹ್ಞೂ
ಮಾರ್ಕ್ ಮಾಡ್ತೀನಿ, ಕರೆಕ್ಟಾ? ನೋಡಿ, ಇಷ್ಟು ಉದ್ದ ಇದೆ. ಮಲಿಕೇಳ್ರಮ್ಮ. ಇದಕ್ಕೆ ನಾವು ನಾಭಿ ಚಿಕಿತ್ಸೆ ಅಂತ ಹೇಳ್ತೇವೆ. ಸೀದಮ್ಮ ಹಿಂಗೆ ಹಂಗಲ್ಲ ನೋಡಿ. ಬೆಳಗ್ಗೆ ಏನು ತಿಂದ್ರಿ?
ಎರಡು ಇಡ್ಲಿ ಒಂದು ವಡೆ ಸರ್.
ಬೆಣ್ಣೆ ದೋಸೆ ತಿಂದಿಲ್ಲ ದಾವಣಗೆರೆಯವರು?
ಇಲ್ಲ ಸರ್,
ಮಲಗಿ.
ಈಗ ತಿನ್ಬೇಕು ಸರ್ ನಾವು.
ಹ್ಞೂ
ತುಂಬ ಬೆವರು ಸರ್ ನನಗೆ, ವಿಪರೀತ ಬೆವರು.
ಹಾಂ ಹಾಂ
ಯಾವಾಗ ಶೆಕೆ ಶೆಕೆ ಆದಂಗೆ.
ಹಾಂ, ಹಿಂದಿನ ಕಾಲದಲ್ಲಿ ಇದನ್ನ ಮಾಡ್ತಾ ಇದ್ರು ನಾಭಿ ಚಿಕಿತ್ಸೆ ಅಂತ.
ಹ್ಞೂ
ನಾಭಿಯಲ್ಲಿ ಏನಾದ್ರೂ ವ್ಯತ್ಯಾಸ ಆದ್ರೆ, ಹೊಟ್ಟೆಯಲ್ಲಿ ಬಟ್ಟೆ ಜರುಗಿದ್ರೆ ಡೈಜೆಷನ್ ಪ್ರಾಬ್ಲಮ್ ಆಗೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನ ಸರಿ ಮಾಡದೆ ಹೊರತು ನೀವು ಎಷ್ಟು ಮೆಡಿಸಿನ್ ತಿಂದ್ರೂ ಪ್ರಯೋಜನ ಇಲ್ಲ. ಇಲ್ಲಿ ಬನ್ನಿ ಸರ್, ನೋಡ್ಬರ್ರಿ.
ಹ್ಞೂ
ಇಲ್ಲಿ ನೋಡ್ರಿ, ಬರ್ರಿ ಈ ಕಡೆ ಬರ್ರಿ. ಮೇಲೆ ಕೆಳಗೈತೆ ಇಲ್ಲ ಬೆರಳು?
ಹ್ಞೂ.
ಇದು ಎತ್ತರ ಇದೆ ತಾನೆ?
ರೈಟ್.
ನೋಡ್ರಮ್ಮ, ಎತ್ತಿ ಕತ್ತೆತ್ತಿ ನೋಡ್ರಿ, ಇಲ್ಲಿ ನೋಡ್ರಿ, ಕೈ ಕಾಲು ಬೆರಳು ನೋಡ್ರಿ, ಎತ್ತರ ಇದೆ.
ಹೌದು ಸರ್.
ಕಾಣ್ ಕರೆಕ್ಟ್ ಅಲ್ಲ ಸರ್?
ಹ್ಞೂ
ನಾನೇನಾರ ಟೇಬಲಲ್ಲಿ ವ್ಯತ್ಯಾಸ ಮಾಡಿದ್ದೀನ? ಟೇಬಲ್ ಮೇಲೆ ಕೆಳಗೆ ಮಾಡಿದ್ದೇನೆ? ಇಲ್ಲಲ್ಲ, ಕರೆಕ್ಟ್ ತಾನೆ?
ಇಲ್ಲ ಸರ್.
ಈಗ ಟ್ರೀಟ್ಮೆಂಟ್ ಆದಮೇಲೆ ಇದು ಸರಿ ಆಗಬೇಕು. ಇದು ಸರಿ ಹೋತು ಅಂದರೆ ನಾಭಿ ಸೆಟ್ ಆಗುತ್ತೆ. ನಾಭಿ ಸೆಟ್ ಆಯ್ತು ಅಂದರೆ ಡೈಜೆಷನ್ ಪ್ರಾಬ್ಲಮ್ ಸರಿ ಹೋಗುತ್ತೆ.
ಎಷ್ಟು ಹೊತ್ತು ಹೆಂಗೆ ಸರ್ ಹೆಚ್ಚು ಕಮ್ಮಿ ಆಗುತ್ತೆ?
ಹ್ಞೂ
ಆಗಿದೆಯಲ್ಲ ಈಗ? ಈಗ
ಅಲ್ಲ, ಈಗ ಈಗ ಆಗಿದೆ ಬಿಟ್ಟರು ಅಂತ ಕೂಡ ಹೇಗೆ ಹೇಳಿಕೊಳ್ಳುತ್ತೆ ಅಂತ.
ಈಗ ನೋಡ್ರಿ, ನಿಮ್ಮ ಎದುರಿಗೆ ಮಾಡ್ತೀನಿ, ಇದು ಮಾರ್ಕ್ ಮಾಡಿದ್ದೀನಿ ಪೆನ್ನಲ್ಲಿ, ಹೌದಾ? ನಾನೇನು ಟೇಬಲ್ನು ನಿಮ್ಗೇನು ಜಾಕಿ ಕೆತ್ತಿ ಇದು ಮಾಡಲ್ಲ. ಹಾಂ, ಈಗ ಕಣ್ಣೆದುರು ಕಾಣ್ತಾ ಇದೆ ತಾನೆ? ನೋಡ್ರಿ, ಕಾಣ್ತಾ ಇದೆ ತಾನೆ? ಓಕೆ, ಮೈ ಬಿಡ್ರಮ್ಮ, ಸೊ ಲೂಸ್ ಬಿಡ್ರಿ. ಇವು ನಾನು ಈಗ ಪಾಯಿಂಟ್ಸ್ ಓದ್ತಾ ಇದ್ದೀನಲ್ಲ, ಇವು ಮರ್ಮ ಪಾಯಿಂಟ್ಸ್ ಅಂತ ಹೇಳ್ತಾರೆ ಇವನ್ನ. ಈಗ ನಾನೊಂದು ಪಾಯಿಂಟ್ ಒತ್ತೀನಮ್ಮ, ಭಾಳ ನೋವಾಗುತ್ತೆ.
ಹ್ಞೂ
ಅವ್ರ ಫೇಸ್ ನೋಡ್ರಿ, ಅಲ್ಲಿ ಅಲ್ಲಿ ನೋಡ್ರಿ, ನೋಡ್ರಿ ನೋವು ಆಗ್ತಿದೆಯಾ ಅಂತ ಕೇಳೋದು ಬೇಡ. ಅವ್ರ ಫೇಸ್ ಅವ್ರ ಫೇಸ್ ನೋಡ್ರಿ, ಹಿಡೀರಿ ಫೇಸ್ ಹಿಡೀರಿ. ಆಗ್ತೈತೆ ನೋವು?
ಹೌದು ಸರ್.
ಕರೆಂಟ್ ಹೊಡೆದಂಗೆ ಆಗ್ತಿದೆಯಲ್ಲ ನೋಡ್ರಿ.
ಹೌದು ಸರ್.
ಇದೇ ನರ, ಇದಕ್ಕೂ ಹೊಟ್ಟೆಗೂ ಸಂಬಂಧ ಇರ್ತದೆ. ಇದು ನೋಡಮ್ಮ, ಅಷ್ಟಿಲ್ಲ,
ಹೌದು ಸರ್.
ಇಲ್ಲಲ್ಲ,
ಹ್ಞೂ
ಇದು ಇಲ್ಲ, ಇದು ಇಲ್ಲ, ಹೌದಾ?
ಇಲ್ಲ ಸರ್. ಹ್ಞೂ ಹ್ಞೂ ಹ್ಞೂ
ಈ ಬೆರಳಲ್ಲೇ ಇರೋದು, ಕರೆಕ್ಟ್ ತಾನೆ? ನೋಡ್ರಿ, ಅಲ್ಲ ಅಲ್ಲಿ ಫೇಸ್ ನೋಡ್ರಿ, ಅವ್ರದ್ದು ತಡ್ಕೊಳಕ್ ಆಗ್ತಾ ಇಲ್ಲ ಅವ್ರಿಗೆ, ಅಷ್ಟು ನೋವು ಇರ್ತದೆ. ಇವತ್ತು ಮಾಡರ್ನ್ ಸೈನ್ಸ್ ಇವನ್ನ ಯಾವನ್ನೂ ಒಪ್ಪಲ್ಲ. ಈ ಟ್ರೀಟ್ಮೆಂಟು ಇಷ್ಟಕ್ಕೊಂಡು ಸುಲಭ ಆಯ್ತಲ್ಲ ಅಂತ ಮತ್ತೆ ಯಾರ ಮೇಲೂ ಪ್ರಯೋಗ ಮಾಡಕ್ ಹೋಗ್ಬೇಡ್ರಿ. ಇದನ್ನ ಕಲಿಯಕ್ಕೆ ಇಪ್ಪತ್ತು ವರ್ಷ ತಗೊಂಡಿದ್ದು ನಾನು. ನಾನು ಮೂರನೇ ತಲೆಮಾರು. ವಯಸ್ಸಮ್ಮ
ಅರವತ್ತೊಂದು ಸರ್.
ಇದಕ್ಕೆಲ್ಲ ಅಳತೆ ಇರ್ತದೆ, ಮೆಜರ್ಮೆಂಟ್ಸ್ ಇರ್ತವೆ. ವಯಸ್ಸಿಗೆ ಅಳತೆ ಎಷ್ಟಿಷ್ಟು ಅಂತ.
ಇದಾದ್ಮೇಲೆ ಅಲ್ಪ ಸ್ವಲ್ಪ ಭುಜ ನೋವು ಸೊಂಟ ನೋವು ಇದ್ರೆ ಅದು ಹೋಗುತ್ತೆ, ಆಯ್ತಾ?
ಹ್ಞೂ ಹ್ಞೂ.
ಸ್ವಲ್ಪ ಸಕಡ್ರಿ ಜಾಗ ಬಿಡ್ರಿ. ಸ್ವಲ್ಪ ಒಕ್ಕಳ ಒಕ್ಕಳ ಬಟ್ ಹಾಂ ನನ್ನ ಬೆನ್ನು ಹಿಡೀರಿ, ಇದನ್ನೇನು ಕವರ್ ಮಾಡಬೇಡ್ರಿ, ನನ್ನ ಬೆನ್ನು ಅಷ್ಟೇ ಕವರ್ ಮಾಡಿ. ಸ್ವಲ್ಪ ಒಕ್ಕಳ ಅಷ್ಟೇ. ಹಾಂ ಸಾಕು. ಬಲಗಾಲ್ ಮೇಲೆ ಎತ್ರಿ, ಬಿಡ್ರಿ. ಎಡಗಾಲ್ ಬಿಡ್ರಿ, ಬಲಗಾಲ್ ಬಿಡ್ರಿ, ಎಡಗಾಲ್ ಬೇಡ, ಸಾಕು. ಕವರ್ ಮಾಡಿ. ಇನ್ಮೇಲೆ ಕವರ್ ಮಾಡಿ. ಮಕ್ಕಳೇ ಮಲಗಮ್ಮ,
ಆ ಕಡೆ ಸರ್ ಬಾಬಾ.
ಹ್ಞೂ ದಬಾಕ.
ಮಲ್ಕ್ರಿ, ಆರಾಮ ಮಲಗಿರಿ. ಕೈ ಹಾಂ ಹಿಂಗೆ ಮೈ ಲೂಸ್ ಬಿಡ್ರಿ. ಟಕ್ ಅಂತ ಕೇಳ್ತಾ ಸೌಂಡು.
ಹ್ಞೂ ಬಂತು ಸರ್.
ಈ ಕೈಯು ಈ ಕಾಲು ಮೇಲೆತ್ರಿ, ಬಿಡ್ರಮ್ಮ. ಇದು ಇದು ಮೇಲೆತ್ರಿ, ಬಿಡ್ರಿ. ಇದು ಇದು ಮೇಲೆತ್ರಿ, ಬಿಡ್ರಿ. ಇದು ಇದು ಮೇಲೆತ್ರಿ, ಬಿಡ್ರಿ.
ಇದು ಇದು.
ಸಾಕು ಸಾಕು ಅಷ್ಟೆ. ಹಾಂ ಮೈ ಲೂಸ್ ಬಿಡಮ್ಮ. ಸೀದಾ ಮಲ್ಕಮ್ಮ. ಓಕೆ, ಕಂಫರ್ಟ್ ಇದ್ದೀರಾ?
ಹೌದು.
ಮೈ ಲೂಸ್ ಬಿಡ್ರಿ. ಮೂಗಿಂದ ಉಸಿರು ತಗೊಳ್ಳಿ, ಬಾಯಿಂದ ಬಿಡಿ. ತ್ರೀ ಟೈಮ್ಸ್. ಇನ್ನೊಂದ್ಸರಿ ಬಿಡಿ ಸಾಕು. ಹ್ಞೂ ಬರ್ರಿ ಸರ್, ಇಲ್ಲಿ ಬರ್ರಿ, ನೀವು ಬರ್ರಿ.
ಈಗ ಈ ಕಾಲಲ್ಲಿ ಬೆರಳಿತ್ತ ನೋವಿತ್ತಲ್ಲಮ್ಮ ಅವಾಗಲೇ, ಈಗ ನೋವು ಇದೆಯಾ ನೋಡ್ರಿ.
ಹ್ಞೂ ಸ್ವಲ್ಪ ಇದೆ ಸರ್.
ಸ್ವಲ್ಪ ಆಯ್ತಾ?
ಹ್ಞೂ ಅಷ್ಟಿಲ್ಲ, ಇಲ್ಲ ಅಷ್ಟಿಲ್ಲ ಸರ್ ಇವಾಗ.
ಆಗ್ಲೇ ಇದ್ದಷ್ಟಿಲ್ಲ. ಮುಖ ನೋಡ್ರಿ, ಇಲ್ಲ ಅಲ್ಲ?
ಹ್ಞೂ
ಹಂಗೆ ಇರ್ರಿ. ನೋಡಮ್ಮ, ಈಗ ನೋಡಮ್ಮ, ಆಯ್ತಾ?
ಅಷ್ಟಿಲ್ಲ ಸರ್ ನೋವೇನಿಲ್ಲ.
ಓಕೆ, ಇದು ನೋಡ್ರಿ,
ಅವಾಗಷ್ಟು ನೋವಿಲ್ಲ ಸರ್.
ಇಲ್ಲ ಒಂದು ಪರ್ಸೆಂಟ್ ಇರ್ಬೋದಾ?
ಹ್ಞೂ
ಸರಿ, ಮೈ ಲೂಸ್ ಬಿಡ್ರಿ. ಈಗ ಕಾಲು ಜೋಡಿಸಿ. ಈಗ ನೋಡ್ರಿ ಸರ್, ಪೆನ್ನಾಗ ಮಾರ್ಕ್ ಮಾಡಿದ್ದು
ಚೂರು ಇಟ್ಕೊಳ್ತಾ, ಚೂರು ಸ್ವಲ್ಪ
ಹಿಡೀರಿ ನೋಡ್ರಿ. ಪೆನ್ನಲ್ಲಿ ಮಾರ್ಕ್ ಮಾಡಿದ್ದು ನೋಡ್ಬೇಕು. ಇದನ್ನ ನೋಡ್ಬಿಟ್ರಿ, ಮುಂಚೆ ಎಲ್ಲಿಗಿತ್ತದು, ಇದು ಹೆಂಗೆ ಸೆಟ್ ಆಯಿತು? This is called ಮರ್ಮ ಚಿಕಿತ್ಸೆ, ನಾಭಿ ಚಿಕಿತ್ಸೆ ಅಂತ ಹೇಳ್ತೀವಿ. ನಾಭಿಯಲ್ಲಿ ಆಚೆ ಈಚೆ ಆಗಿತ್ತು ಅಂದರೆ ಕಾಲುಗಳು ಆ ಕಡೆ ಈ ಕಡೆ ಎಳ್ಕಂತಾವ, ಹೊಟ್ಟೆಯಲ್ಲಿರುವಂಥ ಆರ್ಗನ್ಸ್ ಕೂಡ ಪ್ಲೇಸ್ಗಳು ಚೇಂಜ್ ಆಗ್ತಾವೆ. ಈಗ ಒಲೆ ಸ್ಟವ್ ಇದೆಯಲ್ಲ ನಿಮ್ಮದು, ಬರ್ನಾಲು ಸ್ಟ್ರೈಟಾಗಿ ನೈಂಟಿ ಡಿಗ್ರಿ ಇದ್ದರೆ ಬ್ಲೂ ಫ್ಲೇಮ್ ಬರ್ತದೆ, ಹೌದು? ಸ್ವಲ್ಪ ಸೊಟ್ಟ ಮಾಡ್ರೆ ರೆಡ್ ಫ್ಲೇಮ್ ಬರ್ತದೆ. ಸೊಟ್ಟ ಇತ್ತು ರೆಡ್ ಫ್ಲೇಮ್ ಬಂತು ಅಂದರೆ ಅದು ಹಾಟ್ ಫ್ಲೇಮ್ ಅಲ್ಲ, ಬೇಗ ಅನ್ನ ಆಗಲ್ಲ ಅದರಲ್ಲಿ. ಅದು ಕರೆಕ್ಟಾಗಿ ಗ್ರಾವಿಟಿಗೆ ಇರಬೇಕು, ಹಂಗಿದ್ರೆ ಮಾತ್ರ ಅನ್ನ ಬೇಯೋದು. ಹಾಗೆ ಹೊಟ್ಟೆನಲ್ಲಿ ಜಠರ ಒಂದು ಲೆವೆಲ್ ಇರ್ತದೆ, ಗ್ರಾವಿಟಿಗೆ ತಕ್ಕಂಗೆ ಇರಬೇಕು. ಅದರಲ್ಲಿ ಟಿಲ್ಟ್ ಆಗಿತ್ತು ಅಂದರೆ ನಾವು ತಿಂದ ಆಹಾರ ಜೀರ್ಣ ಆಗಲ್ಲ. ಅರ್ಥ ಆಯ್ತು? ಈಗ ನಾನು ಮಾಡಿರೋದು ಬ್ಯಾಲೆನ್ಸಿಂಗ್ ಅಷ್ಟೇ. ಇದು ಯಾಕೆ ಜರುಗುತ್ತಪ್ಪ ಅಂದರೆ, ಹಿಂಗೆ ಡೈರೆಕ್ಟ್ ಹೇಳೋ ಅಭ್ಯಾಸ ಐತೆ ಅವ್ರಿಗೆ. ಕರೆಕ್ಟೇನಮ್ಮ?
ಏನು ಸರ್?
ಹಿಂಗೆ ಹೇಳಬಾರ್ದು, ಹಿಂಗೆ ಮಲಗಬಾರ್ದು.
ಹ್ಞೂ ಜಾಸ್ತಿ ಹಿಂಗೆ ಮಲ್ಕೊಳ್ಳೋದು ಸರ್.
ಹಾ, ನೀವು ಮಗ್ಗಲಾಗಿ ಕೈಯೂರಿ ಹೇಳಬೇಕು.
ಇದು ಮಲ್ಕೋ ಹಿಂಗಲ್ಲ
ಮಲಗ್ಬೋದು, ಎದ್ದಾಳ್ಬೇಕಾದ್ರೆ ಮಲಗಬೇಕಾದ್ರೆ.
ಹ್ಞೂ
ಎದ್ರೆ ಡೈರೆಕ್ಟ್ ನಾಭಿ ಮೇಲೆ ಜರುಗಿ ಭಾರ ಬಿದ್ದು ಮತ್ತೆ ಜರುಗುತ್ತೆ. ಜರುಗಿದ ತಕ್ಷಣ ಇದು ವ್ಯತ್ಯಾಸ ಆಗುತ್ತೆ.
ಹ್ಞೂ ಸರ್.
ಈಗ ಮಗ್ಲಾಗಿ ಕೈಯೂರಿ ಎದ್ದೇಳಿ, ಕೆಳಗಿಳೀರಿ, ಮೆಲ್ಲ ಕೆಳೀರಿ.
ಹ್ಞೂ ಹ್ಞೂ
ಸ್ಟೂಲ್ ಇದೆಯಾ ಅಲ್ಲಿ?
ಹ್ಞೂ ಇದೆ ಸರ್.
ಮೆಲ್ಲ ಕೆಳೀರಿ. ಹಾ, ಹಿಂಗೆ ಹಿಂಗೆ ಹಿಡ್ಕೊಳ್ರಿ, ಕೈ ಮೇಲೆ ಎತ್ತರಮ್ಮ, ಆ ಕಡೆ ತಿರುಗ್ರಿ, ಮೈ ಲೂಸ್ ಬಿಡ್ರಿ, ಆರಾಮ ಸ್ಟ್ರೈಟ್ ಮಾಡ್ರಿ ಕೈ.
ತಿರುಗೋ.
ಹ್ಞೂ ಬಿಡ್ರಿ, ಹಿಂಗೆ ಕೈ ಹಿಂಗೆ ಕೊಡ್ರಿ, ಕೈ ಕೊಡ್ರಿ. ಇಲ್ಲಿ ಬರ್ರಿ ಸರ್. ಇವಾಗ ಆಗಲೇ ಜೋಡಿಸಿದ್ರಲ್ಲ, ಹಂಗೆ ಜೋಡಿಸ್ರಿ. ಹ್ಞೂ ನೀವೇ ಜೋಡಿಸ್ರಿ ಆ ಲೈನ್ಗಳನ್ನ ಎರಡು. ಓಕೆ, ಲೆವೆಲ್ ಇದೆಯಾ? ಈಗ ಈಗ ಇಲ್ಲಿ ಓಪನ್ ಮಾಡ್ತೀನಿ ನೋಡಿ. ಈಗ ಇಲ್ಲಿ ನೋಡ್ರಿ, ಆಗಲೇ ಎಲ್ಲಿತ್ತದು ಕಾಣ್ತದಾ? ಇದು ಇಲ್ಲಿತ್ತು, ಕಾಣ್ತಾ ಇದೆಯಾ?
ಹ್ಞೂ
ಕಾಣ್ತದೆ
ನಾನೀಗ ಇವ್ರ ಕೈ ಮುಟ್ಟೇ ಇಲ್ಲ, ನಾನು ಕಾಲರ ಮುಟ್ಟಿದ್ದೀನಿ. ಇದು ಹೆಂಗೆ ಸೆಟ್ಟಾಯಿತು
ಮಿರಕಲ್.
ಗೊತ್ತಾಯ್ತಾ? ಇದಕ್ಕೆ ನಾಭಿ ಚಿಕಿತ್ಸೆ ಅಂತ ಹೇಳ್ತಾರೆ. ಈಗ ವಾಕ್ ಮಾಡ್ರಿ, ಶು ಭುಜ ನೋವು ಸ್ವಲ್ಪನೂ ಇರಲ್ಲ, ಸೊಂಟ ನೋವು ಸ್ವಲ್ಪನೂ ಇರಲ್ಲ, ಹೊಟ್ಟೆ ಎಲ್ಲ ಇಲ್ಲೆಲ್ಲ ಹಗುರ ಅನ್ನಿಸ್ತದೆ. ವಾಕ್ ಮಾಡಿ ನೋಡ್ರಿ, ಮೊಣಕಾಲು ನೋವು ಅಂತೂ ಇರೋದೇ ಇಲ್ಲ. ವಾಕ್ ಮಾಡಿ, ಇಲ್ಲೇ ವಾಕ್ ಮಾಡಿ.
ಮಾಡಲ ಸರ್?
ಬಿಡ್ತಾರ ಇದು ಭುಜ ನೋವಿದೆಯಮ್ಮ?
ಸರ್. ಭುಜ ನೋವೆಂದರೆ ಯಾವಾಗ ಹಂಗೆ ನೋವು ಬರಲ್ಲ, ಒಂದೊಂದು ಸತಿ ಕತ್ತು ಇದು ಎಳ್ತ ಬಂದ್ಬಿಡುತ್ತೆ ಸರ್.
ಸೊಂಟ ನೋವಿದೆಯಾ? ಅದೇ ಅದೇ ಈಗಿದೆಯಾ?
ಇವಾಗಿಲ್ಲ ಸರ್.
ಸೊಂಟ ನೋವಿದೆಯಾ?
ಸೊಂಟ ನೋವು ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೆ ಸೊಂಟ ನೋವು ಬಂದ್ಬಿಡುತ್ತೆ.
ಸರಿ, ಕೂತ್ಕೊಂಡಿದ್ದಾಳ್ರಿ, ಬಗ್ಗೆ ಎದ್ದು ಮಾಡ್ರಿ, ಕೂತ್ಕೊಳ್ರಿ, ನೆಲದ ಮೇಲೆ ಕೂತ್ಕೊಳ್ರಿ, ಕುಕ್ರುಗಾಲ ಕೂತ್ಕೊಳ್ರಿ, ಎದ್ದೇಳ್ರಿ. ಇದೆಯಾ?
ಇಲ್ಲ ಸರ್.
ಇಲ್ಲ. ಹೊಟ್ಟೆ ಇಲ್ಲಿ ಡಿಸ್ಕಂಫರ್ಟ್ ಇತ್ತಲ್ಲ, ಅದಿದೆಯಾ?
ಇಲ್ಲಿ ಸರ್, ಇಲ್ಲಿ ಅದೇ ತುಂಬ್ಕೊಂಡಂಗೆ, ಊಟ ತಿಂದಾಗ ಹಂಗೆ ತುಂಬ್ಕೊಂಡಂಗೆ.
ಹಾಂ ಹ್ಞೂ ತಿಂದಾಗ ಈಗ ಈಗಿದೆಯಾ?
ಹ್ಞೂ, ಈಗ ಸ್ವಲ್ಪ ಇದೆ ಸರ್, ಪರವಾಗಿಲ್ಲ ಸರ್.
ಸೊ ಆಗ್ಲಿಗಿಂತ ಕಮ್ಮಿ ಆಗಿದೆ. ಅದೇನು ಕಮ್ಮಿ ಆಯ್ತು? ನಾಭಿ ಸೆಟ್ ಆಗ್ತಿದ್ದಂತಲೇ ಇವೆಲ್ಲ ಸೆಟ್ ಆಗ್ಬಿಡ್ತವೆ. ಈಗ ನಿಮ್ಮದು ಕಾರು ಮರ್ಸಿಡೀಸ್ ಬೆನ್ಸೇ ಇರ್ಬೋದು, ವೀಲ್ ಅಲೈನ್ಮೆಂಟ್ ಸರಿ ಇಲ್ಲ ಅಂದರೆ ಸ್ಟೇರಿಂಗ್ ಟೈಟ್ ಬರ್ತದೆ, ಒಂದು ಕಡೆ ಎಳೀತದೆ, ಸವಕಳಿ ಬರ್ತದೆ.
ಬ್ಯಾಲೆನ್ಸಿಂಗ್ ಬ್ಯಾಲೆನ್ಸಿಂಗ್
ಈಗ ನಾನು ಮಾಡಿದ್ದು ವೀಲ್ ಅಲೈನ್ಮೆಂಟ್ ಅವರಿಗೆ ಬ್ಯಾಲೆನ್ಸಿಂಗು. ನಾಭಿ ಸೆಂಟರ್ ಬಾಡಿದು ಅದು ಆಚೆ ಈಚೆ ಆಯಿತು ಅಂದರೆ ಅದು ಎಫೆಕ್ಟ್ ಕುತ್ತಿಗೆ ಮೇಲೆ ಬೀಳುತ್ತೆ, ಕಾಲ ಮೇಲೆ ಬೀಳುತ್ತೆ, ಮೊಣಕಾಲ ಮೇಲೆ ಬೀಳುತ್ತೆ, ಇಂಬ್ಯಾಲೆನ್ಸ್ ಆಗ್ಬಿಡುತ್ತೆ ಬಾಡಿ. ಅವಾಗ ಒಂದೊಂದೇ ಸವಕಳಿ ಸ್ಟಾರ್ಟ್ ಆಗ್ತದೆ. ಇನ್ಮೇಲೆ ನಾನು ಹೇಳ್ದಂಗೆ ಪಥ್ಯ ಅವನ್ನೆಲ್ಲ ಮೇಂಟೈನ್ ಮಾಡ್ಕೊಂಡು.
ಸರಿ ಓಕೆ
ಓಕೆ, ಕೊಡ್ರಿ, ಕಟ್ ಮಾಡ್ಬೇಡ್ರಿ. ನೋಡಿದ್ರಲ್ಲ ಸರ್ ನೀವೀಗ ನಾಭಿ ಚಿಕಿತ್ಸೆ ನೋಡಿದ್ರಲ್ಲ, ಕೈ ಬೆರಳೆಲ್ಲ ವ್ಯತ್ಯಾಸ ಇತ್ತು,
ಸರಿ, ಕರೆಕ್ಟಾಗಿದೆ.
ವ್ಯತ್ಯಾಸ ಇದ್ದು ನೀವೇ ನೋಡಿದ್ರಿ, ನಿಮ್ಮ ಕಣ್ಣೆದುರಿಗೆ ಟ್ರೀಟ್ಮೆಂಟ್ ಆಗಿದೆ. ಓಕೆ ಓಕೆ ಅಮ್ಮ, ಹಾಂ.
ಸರಿ.